ಇವತ್ತೇನು ವಿವಾದಕ್ಕೆ ಗುರಿಯಾಗಿರುವಂಥದ್ದೇ ಈ ರಾಮಲಿಂಗಪ್ಪ ಟಿ ಬೇಗೂರ್ ಅವರು ಬರೆದಿರುವಂಥ ಪುಸ್ತಕದಲ್ಲಿರುವಂಥ ಲೇಖನ ಏನಿದೆ ಅದೇ ಇವತ್ತಿನ ವಿವಾದಕ್ಕೆ ಕಾರಣ ಆಗಿದೆ. ಇವರು ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಲೇಖನವನ್ನು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಪ್ರಶ್ನೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಲೇಖಕರಿಗೆ ಏನು ವಿಷಯ ಇದೆ ಇದರಲ್ಲಿ? ನಿಮಗೆ ರಾಷ್ಟ್ರ ಪ್ರೇಮ ಅಂತೂ ಇಲ್ಲ, ರಾಷ್ಟ್ರದ ವಿರೋಧವಾಗಿ ಬರೆದಿದ್ದೀರಾ, ನಾಡ ಪ್ರೇಮ ಇಲ್ಲ, ಭುವನೇಶ್ವರಿ ತಾಯಿಯ ಬಗ್ಗೆ ವಿರೋಧವಾಗಿ ಬರೆದಿದ್ದೀರಾ, ಸೈನ್ಯದ ಬಗ್ಗೆ ಗೌರವ ಇಲ್ಲ, ಯೋಧರ ಬಗ್ಗೆ ವಿರೋಧವಾಗಿ ಬರೆದಿದ್ದೀರಾ, ಧರ್ಮಾಧಾರಿತವಾಗಿ ಕೋಮುವಾದವನ್ನ ನೀವೇ ಇದರ ಲೇಖನದ ಮೂಲಕ ಕೊಟ್ಟಿದ್ದೀರಾ. ಅದರ ಜೊತೆಗೆ ಈ ತರ ಸೋನಿಯಾ ಗಾಂಧಿ ಪ್ರಧಾನಿ ಆಗ್ಲಿಲ್ಲ ಅನ್ನೋದು ಲೇಖಕರಿಗಿದ್ದ ಪ್ರಶ್ನೆಯನ್ನ ಇದು ರಾಜಕೀಯ ಹಂತದಲ್ಲಿ ಚರ್ಚೆ ಆಗ್ಬೇಕು ಅಥವಾ ಕಾಲೇಜ್ನ ಕ್ಯಾಂಪಸ್ ಅಲ್ಲಿ ವಿದ್ಯಾರ್ಥಿಗಳು ಚರ್ಚೆ ಮಾಡಬೇಕು. ಮತ್ತೆ ಹಿಂದೂ ಧರ್ಮವನ್ನೇ ಯಾವ ರೀತಿಯಾಗಿ ಇವರು ಬರೀತಾರೆ ಅಂದ್ರೆ ಹಿಂದೂ ಧರ್ಮ ಒಂದು ಕಲ್ಪಿತ ಧರ್ಮ ಅಂತ ಹೇಳಿ ಹೇಳುವಂತ ಕೆಲಸವನ್ನು ಕೂಡ ಈ ಪಠ್ಯದೊಳಗಡೆ ಅವರು ಮಾಡಿದ್ದಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಅದ್ರಲ್ಲಿ ಇಡೀ ದೇಶ ಭಾರತದ ಜಯ ಇದೆ. ಆದ್ರೆ ಈ ಲೇಖಕರು ಇದ್ರೊಳಗಡೆ ಏನ್ ಬರ್ದಿದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಭಾರತ್ ಮಾತಾ ಕಿ ಅಂದಾಗ ಜೈ ಅಂತ ಘೋಷಣೆ ಹಾಕ್ತಾರೆ. ಇದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಬೇರೆಯವರ ಸೋಲಿನ ಅರ್ಥ ಇದೆ ಅಂತ ಹೇಳ್ತಾರೆ. ಭುವನೇಶ್ವರಿ ದೇವಿಯನ್ನ ನಾವೇನು ಪೂಜನೆ ಪೂಜೆ ಮಾಡುವ ಸ್ಥಾನದಲ್ಲಿ ಇಟ್ಟಿದ್ದೇವೋ, ಪೂಜೆ ಮಾಡ್ತೇವೋ, ಆ ತಾಯಿಯನ್ನು ಕೂಡ ಇವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಭುವನೇಶ್ವರಿ ಮಾತೆ ಕೂಡ ಕೋಮುವಾದಿ ಅಂತ ಹೇಳ್ತಾರೆ, ಅಂದ್ರೆ ಕಮ್ಯುನಲ್ ಅಂತ ಹೇಳ್ತಾರೆ. ಇದ್ರ ಒಳಗಡೆ ಬರೀತಾರೆ ಹಿಂದೂ ಧರ್ಮ ಒಂದು ಕಲ್ಪಿತ ಧರ್ಮ, ಮುಸಲ್ಮಾನರು ಕರ್ಮಠರಾಗೋದಿಕ್ಕೆ ಕಾರಣವೇ ಹಿಂದೂಗಳು ಅಂತ ಹೇಳಿ ಬರೀತಾರೆ. ಕುವೆಂಪು ಅವರ ಬರೆದ ಸಾಲುಗಳನ್ನು ವ್ಯಂಗ್ಯ ಮಾಡಿ ಎಷ್ಟೇ ಆಗಲಿ ಕನ್ನಡ ಮಾತೆ ಭಾರತ ಮಾತೆಯ ಮಗಳು ಅಲ್ವೇ ಅಂತ ಆದ್ರೆ ಆ ರೀತಿಯಾಗಿ ವ್ಯಂಗ್ಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಪಠ್ಯದೊಳಗಡೆ ಬರೀತಾರೆ ಭಯೋತ್ಪಾದನೆಯನ್ನು ಕೂಡ ಪ್ರೀತಿಯಿಂದ ಗೆಲ್ಲಬೇಕು, ಅಂದ್ರೆ ಸಹೋದರ ರಾಷ್ಟ್ರಗಳ ಭಯೋತ್ಪಾದನೆ ಏನಿದೆ ಆ ಭಯೋತ್ಪಾದನೆಯನ್ನ ನೀವು ಪ್ರೀತಿಯಿಂದ ಗೆಲ್ಲಬೇಕು ಅಂತ ಲೇಖಕರು ಬರೀತಾರೆ.
ಸರ್, ಇವಾಗ ಪಠ್ಯಪುಸ್ತಕ ವಿವಾದ ಬಗ್ಗೆ ಎಲ್ಲ ರಾಜ್ಯ ತುಂಬ ಎಲ್ಲ ಪ- ಇದು ಸುದ್ದಿ ಆಗ್ತಾ ಇದೆ. ಏನಿದು ಪಠ್ಯ ವಿವಾದ?
ಒಂದು ಕರ್ನಾಟಕ ವಿಶ್ವವಿದ್ಯಾನಿಲಯ ಧಾರವಾಡ ಏನಿದೆ ಇದೊಂದು ಬಹಳ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ. ಈ ಹಿಂದೆಯಿಂದನೂ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ಇದ್ರ ಕೊಡುಗೆ ಬಹಳ ಇದೆ. ಯಾಕೆ ಅಂತ ಹೇಳಿದ್ರೆ ಚಂದ್ರಶೇಖರ್ ಕಂಬಾರ್ ಅಂತವರು, ಚನ್ನವೀರ ಕಣವಿ ಅಂತವರು, ಜಯ ಇತ್ತೀಚೆಗೆ ಜಯಂತ್ ಕಾಯ್ಕಿಣಿ ಅಂತವರು, ಅಂದ್ರೆ ಸಾಹಿತ್ಯ ಕ್ಷೇತ್ರಕ್ಕೆ ಬಹಳಷ್ಟು ಕೊಡುಗೆ ಕೊಟ್ಟಂತಹ ಮೇರು ವ್ಯಕ್ತಿತ್ವದ ವ್ಯಕ್ತಿಗಳನ್ನ ಕೊಟ್ಟಂತಹ ಯೂನಿವರ್ಸಿಟಿ ಏನಿದೆ ಇದು ಕರ್ನಾಟಕ ವಿಶ್ವವಿದ್ಯಾನಿಲಯ. ಇದು ಕೇವಲ ಶಿಕ್ಷಣ ಅಂತಲ್ಲ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕ, ಸಾಮಾಜಿಕ ಎಲ್ಲದಕ್ಕೂ ಬಹಳ ಕೊಡುಗೆ ಕೊಟ್ಟಿದೆ. ಆದ್ರೆ ಇಂತಹ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದ ಒಳಗಡೆ ಇತ್ತೀಚೆಗೆ ಒಂದು ಪಠ್ಯವನ್ನ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ಬಿ ಎ ವಿದ್ಯಾರ್ಥಿಗಳಿಗೆ, ಅಂದ್ರೆ ಬಿ ಎ ಜೊತೆಗೆ B music, B F A ಈ ತರದ ಒಂದು ಏಳೆಂಟು ಕೋರ್ಸ್ಗಳಿಗೆ ಅನ್ವಯವಾಗುವಂತಹ ಒಂದು ಕನ್ನಡ ಪಠ್ಯಪುಸ್ತಕವನ್ನ ತರುವಂತ ಕೆಲಸವನ್ನು ವಿಶ್ವವಿದ್ಯಾನಿಲಯ ಮಾಡಿದೆ. ಇದನ್ನ ಕನ್ನಡ ಅಭ್ಯಾಸ ಮಂಡಳಿ ಒಂದಷ್ಟು ಜನ ಸಂಪಾದಕರನ್ನು ಹಾಕೊಂಡು ಈ ಪುಸ್ತಕವನ್ನು ತಂದಿದೆ. ಈ ಪುಸ್ತಕದ ಒಳಗಡೆ ಘಟಕ ಒಂದು ಅಂತ ಹೇಳಿ ಮಾಡಿಕೊಂಡು ಅದರ ಒಳಗಡೆ ರಾಷ್ಟ್ರೀಯತೆಯ ವಿಚಾರವಾಗಿ ನಾಲ್ಕು ಲೇಖನಗಳನ್ನು ಇಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ನಾಲ್ಕು ಲೇಖನದ ಒಳಗಡೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದಿರುವಂತ ಒಂದು ಲೇಖನ ಇದೆ, ರಘುನಾಥ್ ಚಾ ಅನ್ನುವ ವ್ಯಕ್ತಿ ಬರೆದಿರುವಂತ ಲೇಖನ ಇದೆ, ಅದರ ಜೊತೆಗೆ ರಾಮಲಿಂಗಪ್ಪ ಟಿ ಬೇಗೂರು ಅನ್ನುವ ವ್ಯಕ್ತಿ ಬರೆದಿರುವಂತಹ ಒಂದು ಲೇಖನ ಕೂಡ ಈ ಪಠ್ಯಪುಸ್ತಕದ ಒಳಗಡೆ ಇದೆ. ಇವತ್ತೇನು ವಿವಾದಕ್ಕೆ ಗುರಿಯಾಗಿರುವಂಥದ್ದೇ ಈ ರಾಮಲಿಂಗಪ್ಪ ಟಿ ಬೇಗೂರು ಅವರು ಬರೆದಿರುವಂಥ ಪುಸ್ತಕದಲ್ಲಿರುವಂಥ ಲೇಖನ ಏನಿದೆ ಅದೇ ಇವತ್ತಿನ ವಿವಾದಕ್ಕೆ ಕಾರಣ ಆಗಿದೆ. ಇವರು ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಲೇಖನವನ್ನು ಬರೆದಿದ್ದಾರೆ. ಅದರ ಒಳಗಡೆ ಭಾರತಾಂಬೆಯ ಕಲ್ಪನೆ ಅಂತ ಹೇಳಿ ಒಂದು ಶೀರ್ಷಿಕೆಯನ್ನು ಕೊಟ್ಟು ಅದರೊಳಗಡೆ ಬರಿತಾ ಹೋಗ್ತಾರೆ. ಭಾರತಾಂಬೆಯ ಕಲ್ಪನೆ ಏನಿದೆ ಇದು ಭಾರತದಲ್ಲಿ ಸಾವಿರಾರು ವರ್ಷ ಹಿಂದಿನಿಂದ ಬಂದಿರುವಂಥ ಕಲ್ಪನೆ. ಆದ್ರೆ ಇವರು ಇವತ್ತು ಈ ಪುಸ್ತಕದ ಒಳಗಡೆ ಏನ್ ಬರೀತಾರೆ ಅಂತ ಹೇಳಿದ್ರೆ, ಭಾರತ ಮಾತೆಯ ಕಲ್ಪನೆ ಅನ್ನೋದು ಇದು ಸರ್ವ ಧರ್ಮಕ್ಕೆ ಬರುವಂಥದ್ದಲ್ಲ, ಬರೀ ಹಿಂದೂ ಧರ್ಮಕ್ಕೆ ಬರುವಂಥದ್ದು. ಮತ್ತೆ ಹಿಂದೂ ಧರ್ಮವನ್ನೇ ಯಾವ ರೀತಿಯಾಗಿ ಇವರು ಬರೀತಾರೆ ಅಂದ್ರೆ, ಹಿಂದೂ ಧರ್ಮ ಒಂದು ಕಲ್ಪಿತ ಧರ್ಮ ಅಂತ ಹೇಳಿ ಹೇಳುವಂಥ ಕೆಲಸವನ್ನು ಕೂಡ ಈ ಪಠ್ಯದೊಳಗಡೆ ಅವರು ಮಾಡಿದ್ದಾರೆ. ಅದರ ಜೊತೆಗೆ ಭಾರತ್ ಮಾತಾ ಕಿ ಜೈ ಅನ್ನುವ ಘೋಷಣೆ ಏನಿದೆ ಇದು ಸ್ವಾತಂತ್ರ್ಯ ಹೋರಾಟದ ಕಾಲದಿಂದಲೂ ಕೂಡ ನಮ್ಮ ಭಾರತೀಯರನ್ನ ಒಗ್ಗೂಡಿಸುವಲ್ಲಿ ಬಹಳ ಒಂದು ಒಳ್ಳೆ ಪಾತ್ರ ಇದೆ ಇದ್ರದ್ದು. ಆ ಘೋಷಣೆಯ ಮೂಲಕ ನಾವೆಲ್ಲ ಭಾರತೀಯರನ್ನುವ ಭಾವನೆ ಬೆಳೆಯುತ್ತೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಅದ್ರಲ್ಲಿ ಇಡೀ ದೇಶ ಭಾರತದ ಜಯ ಇದೆ. ಆದ್ರೆ ಈ ಲೇಖಕರು ಇದ್ರೊಳಗಡೆ ಏನ್ ಬರ್ದಿದ್ದಾರೆ ಅಂತ ಹೇಳಿದ್ರೆ, ಎಲ್ಲರೂ ಭಾರತ್ ಮಾತಾ ಕಿ ಅಂದಾಗ ಜೈ ಅಂತ ಘೋಷಣೆ ಹಾಕ್ತಾರೆ. ಇದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಬೇರೆಯವರ ಸೋಲಿನ ಅರ್ಥ ಇದೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಯಾರ ಸೋಲನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ? ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಯಾರು ಭಾರತೀಯರ ಸೋಲಲ್ಲ ಇಲ್ಲ ಆಗ್ತಾ ಇರೋದು, ಯಾರೋ ಭಾರತದ ವಿರೋಧಿಗಳ ಸೋಲಾಗುತ್ತೆ ಅನ್ನೋದು ಈ ಘೋಷಣೆ ಹೇಳುತ್ತೆ. ಆದ್ರೆ ಲೇಖಕರು ಅದನ್ನೇ ಪ್ರಶ್ನಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ತಾಯಿ ಭಾರತಿಗೆ ತಾಯಿ ಭಾರತಿಗೆ ಹಾಕುವ ಜೈಕಾರಕ್ಕೆ ಇವ್ರು ಮಾಡಿರುವಂತಹ ಒಂದು ಅಪವಾದ ಅಥವಾ ಇವರು ಈ ಲೇಖನದ ಮೂಲಕ ಅವರಿಗೆ ಅವಮಾನ ಮಾಡ್ಬೇಕು ಅನ್ನುವ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ ಈ ಒಂದು ಶೀರ್ಷಿಕೆಯಲ್ಲಿ ಅವ್ರು ಬರೆದಿರುವಂತಹ ಸಾಲುಗಳಲ್ಲಿ ಗೊತ್ತಾಗುತ್ತೆ. ಇದರ ಜೊತೆಗೆ ಕನ್ನಡಮ್ಮನ ಕಲ್ಪನೆ ಅಂತ ಹೇಳಿ ಈ ಪಠ್ಯದಲ್ಲಿ ಮುಂದುವರಿತಾ ಬರಿತಾ ಹೋಗ್ತಾರೆ. ಇದ್ರೊಳಗಡೆ ಅವ್ರು ಹೇಳ್ತಾರೆ, ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲು ಭಾರತದಲ್ಲಿ ಒಂದು ಮಾತೆ ಇದ್ರು, ಸ್ವಾತಂತ್ರ್ಯ ಬಂದ ನಂತರ ಪ್ರಾಂತವಾರು ವಿಂಗಡಣೆ ಆದ ಮೇಲೆ ಒಂದಷ್ಟು ಮಾತೆಯರು ಸೇರ್ಕೊಂಡ್ರು ಅಂತ ಹೇಳಿ ಕನ್ನಡ ಮಾತೆ ಭುವನೇಶ್ವರಿ ದೇವಿಯ ಬಗ್ಗೆ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೂ ವಿವಾದಾತ್ಮಕವಾಗಿ ಇವರು ಏನು ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಇವರ ಮನಸ್ಥಿತಿ ಎಂಥದ್ದು, ಅಥವಾ ಈ ಬರೀ ಲೇಖಕರದಲ್ಲ, ಇಂತಹ ಲೇಖನವನ್ನ ಪಠ್ಯಪುಸ್ತಕದೊಳಗಡೆ ಸೇರಿಸಿರುವಂತಹ ಪ್ರೊಫೆಸರ್ ಕೃಷ್ಣ ನಾಯಕ್ ಅವರಾಗಿರ್ಬೋದು, ಸಂಪಾದಕರಾಗಿರ್ಬೋದು, ಇವರ ಮನಸ್ಥಿತಿ ಎಂಥದ್ದು ಅಂತ ಪ್ರಶ್ನೆ ಮಾಡ್ಬೇಕು. ಯಾಕಂದ್ರೆ ಈ ಪಠ್ಯದ ಒಳಗಡೆ ಭುವನೇಶ್ವರಿ ದೇವಿಯನ್ನ ನಾವೇನು ಪೂಜನೆ ಪೂಜೆ ಮಾಡುವ ಸ್ಥಾನದಲ್ಲಿ ಇಟ್ಟಿದ್ದೇವೋ, ಪೂಜೆ ಮಾಡ್ತೇವೋ, ಆ ತಾಯಿಯನ್ನು ಕೂಡ ಇವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಭುವನೇಶ್ವರಿ ಮಾತೆ ಕೂಡ ಕೋಮುವಾದಿ ಅಂತ ಹೇಳ್ತಾರೆ, ಅಂದ್ರೆ ಕಮ್ಯುನಲ್ ಅಂತ ಹೇಳ್ತಾರೆ. ಅಂದ್ರೆ ಈ ಲೇಖಕರ ಮನಸ್ಥಿತಿ ಎಂಥದ್ದು, ಈ ಪುಸ್ತಕವನ್ನ ತಂದಿರುವಂತಹ ಈ ಸಂಪಾದಕರ ಮನಸ್ಥಿತಿ ಎಂಥದ್ದು ಅಂತೇಳಿ ಪ್ರಶ್ನೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೂ ವಿವಾದಾತ್ಮಕವಾಗಿ ಈಗ ಸುಪ್ರೀಂ ಕೋರ್ಟ್ನ ನಿರ್ಧಾರದ ಮೇಲೆ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ. ಅಂದ್ರೆ ಸಂವಿಧಾನಿಕವಾಗಿ ಏನೇನು ಮಾಡಬಹುದು ಆ ರೀತಿಯಾಗಿ ತೀರ್ಪನ್ನು ಕೊಟ್ಟಿದೆ. ಇವರು ಅದನ್ನು ಪ್ರಶ್ನೆ ಮಾಡ್ತಾರೆ. ಅಯೋಧ್ಯೆಯನ್ನ, ರಾಮ ಮಂದಿರವನ್ನ ಮೆಕ್ಕಕ್ಕೆ ಸಂವಾದಿಯಾಗಿ ನಿರ್ಮಾಣ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದೇ ಧಾರ್ಮಿಕ ಕೇಂದ್ರದ ಒಂದು ಉದ್ದೇಶವನ್ನು ಇಟ್ಕೊಂಡು ನಿರ್ಮಾಣ ಮಾಡ್ತಾರೆ. ಅಂದ್ರೆ ಇವರಿಗೆಲ್ಲ ಒಂದ್ ಕಡೆ ನ್ಯಾಯಾಲಯದ ತೀರ್ಪನ್ನ ಪ್ರಶ್ನಿಸುವಂತ ಮನಸ್ಥಿತಿಯನ್ನ ವಿದ್ಯಾರ್ಥಿಗಳಲ್ಲಿ ಬರಬೇಕು ಅನ್ನುವ ರೀತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ನ್ಯಾಯಾಲಯಕ್ಕೆ ವಿದ್ಯಾರ್ಥಿಗಳು ಗೌರವ ಕೊಡಬೇಕು. ಈ ತರದ ಪ್ರಶ್ನೆಯ ಮೂಲಕ ವಿದ್ಯಾರ್ಥಿಗಳಲ್ಲಿ ಒಂದು ಭಾವನೆಯನ್ನು ಹುಟ್ಟುಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಭಾರತ ದೇಶದ ಒಳಗಡೆ ಎಲ್ಲ ಧರ್ಮಗಳು ಇದ್ದಾವೆ, ವಿವಿಧತೆಯಲ್ಲಿ ಏಕತೆಯನ್ನ ಕಂಡಿರುವಂತ ರಾಷ್ಟ್ರ ಏನಿದೆ ಇದು ಭಾರತ ಇದೆ. ಇದರ ಒಳಗಡೆ ಬರೀತಾರೆ ಹಿಂದೂ ಧರ್ಮ ಒಂದು ಕಲ್ಪಿತ ಧರ್ಮ, ಮುಸಲ್ಮಾನರು ಕರ್ಮಠರಾಗೋದಕ್ಕೆ ಕಾರಣವೇ ಹಿಂದೂಗಳು ಅಂತ ಹೇಳಿ ಬರೀತಾರೆ. ಅಂದ್ರೆ ಒಂದು ಧರ್ಮದ ದ್ವೇಷವನ್ನ ಬಿತ್ತುವಂತ ಕೆಲಸವನ್ನ ಲೇಖಕರು ಮಾಡಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ರಾಷ್ಟ್ರೀಯತೆ, ಅತಿ ರಾಷ್ಟ್ರೀಯತೆ, ಈ ರಾಷ್ಟ್ರೀಯತೆಯ ಪಿತ್ತ ನೆತ್ತಿಗೆ ಏರಿದಾಗ ದೇಶಗಳು ಅಣುಬಾಂಬನ್ನ ಕಂಡುಹಿಡಿಯುತ್ತೆ ಅಂತ ಬರೀತಾರೆ. ಅಣುಬಾಂಬನ ಭಾರತ ಯಾಕೆ ಕಂಡುಹಿಡಿದಿದೆ ಅಂತ ಹೇಳಿದ್ರೆ, ಬೇರೆ ರಾಷ್ಟ್ರಗಳು, ಪ್ರಬಲ ರಾಷ್ಟ್ರಗಳು ಅಣುಬಾಂಬನ್ನ ಇಟ್ಟುಕೊಂಡು ಇಡೀ ಪ್ರಪಂಚವನ್ನ ಬೆದರಿಸುವಂತ ಸಂದರ್ಭದಲ್ಲಿ ಭಾರತ ತನ್ನ ರಕ್ಷಣೆಗಾಗಿ ಅಣುಬಾಂಬಿನ ಅವಶ್ಯಕತೆ ಇತ್ತು. ಹಾಗಾಗಿ ಅಣುಬಾಂಬನ್ನ ಕಂಡುಹಿಡಿದಿದೆ. ವಿಜ್ಞಾನ ಕ್ಷೇತ್ರದ ಮಹತ್ತರ ಸಾಧನೆ ಇದು. ಆದ್ರೆ ಇದನ್ನು ಕೂಡ ಪ್ರಶ್ನಿಸುವಂತ ಕೆಲಸವನ್ನ ಈ ಒಂದು ಲೇಖಕರು ಮಾಡಿದ್ದಾರೆ. ಈ ವಿಶ್ವವಿದ್ಯಾನಿಲಯದ ಪಠ್ಯದ ಒಳಗಡೆ ಇದು ಸೇರ್ಕೊಳ್ಳುವಂತ ಕೆಲಸ ಆಗಿದೆ. ಚಂದ್ರಯಾನದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಅದರ ಜೊತೆಗೆ ಈಗ ಕುವೆಂಪು ಅವರು ಜಯ ಭಾರತೀಯ ಜನನೀಯ ತನುಜಾತೆ, ಜಯ ಹೇ karnataka ಮಾತೆ ಅಂತ ಹೇಳಿ ಬರ್ದಿದ್ದಾರೆ. ಅವರ ಅರ್ಥ ಏನಿತ್ತು, ತಾಯಿ ಭಾರತೀಯ ಮಗಳ ರೀತಿ ಭುವನೇಶ್ವರಿ ದೇವಿ ಇದ್ದಾರೆ ಅಂತ. ಇವರು ಅದನ್ನು ವ್ಯಂಗ್ಯ ಮಾಡಿದ್ದಾರೆ. ಕುವೆಂಪು ಅವರ ಬರ್ದ ಸಾಲುಗಳನ್ನು ವ್ಯಂಗ್ಯ ಮಾಡಿ, ಎಷ್ಟೇ ಆಗಲಿ ಕನ್ನಡ ಮಾತೆ ಭಾರತ ಮಾತೆಯ ಮಗಳು ಅಲ್ವೇ ಅಂತ ಆದ್ರೆ ಆ ರೀತಿಯಾಗಿ ವ್ಯಂಗ್ಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಇವರು ಭಯೋತ್ಪಾದನೆಗೆ ಈ ಲೇಖಕರಿಗೆ ಮತ್ತೆ ಈ ಸಂಪಾದಕರಿಗೆ ಬಹಳ ಪ್ರೀತಿ ಅಂತ ಕಾಣುತ್ತೆ. ಯಾಕಂದ್ರೆ ಈ ಪಠ್ಯದೊಳಗಡೆ ಬರೀತಾರೆ, ಭಯೋತ್ಪಾದನೆಯನ್ನು ಕೂಡ ಪ್ರೀತಿಯಿಂದ ಗೆಲ್ಲಬೇಕು. ಅಂದ್ರೆ ಸಹೋದರ ರಾಷ್ಟ್ರಗಳ ಭಯೋತ್ಪಾದನೆ ಏನಿದೆ ಆ ಭಯೋತ್ಪಾದನೆಯನ್ನ ನೀವು ಪ್ರೀತಿಯಿಂದ ಗೆಲ್ಲಬೇಕು ಅಂತ ಲೇಖಕರು ಬರೀತಾರೆ. ಅಂದ್ರೆ ಬೇರೆ ದೇಶಗಳು ನಮ್ಮ ದೇಶದೊಳಗಡೆ ಇವತ್ತು ಯಾವ ರೀತಿಯಾಗಿ ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ, ದೇಶದ ಒಂದು ರಕ್ಷಣೆಗೆ ಸವಾಲಾಗುವ ರೀತಿ ಭಯೋತ್ಪಾದನೆಗಳು ಬರ್ತಿದ್ದಾವೆ. ಭಾರತ ಅದನ್ನು ವಿರೋಧಿಸಿ ನಿಲ್ ನಿಲ್ಲುವಂತ ಕೆಲಸ ಮಾಡಿದೆ. ಆದ್ರೆ ಅಂಥದ್ದನ್ನು ಕೂಡ ಪ್ರೀತಿಯಿಂದ ಗೆಲ್ಲಬೇಕು ಅಂತ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಇದ್ರ ಜೊತೆಗೆ ನಾವು ಸೈನ್ಯಕ್ಕೆ, ಯೋಧರಿಗೆ ಎಷ್ಟು ಗೌರವ ಕೊಡ್ತೇವೆ ಅನ್ನೋದು ನಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದು. ವಿದ್ಯಾರ್ಥಿಗಳಲ್ಲಿ ಈ ಸೈನ್ಯಕ್ಕೆ, ದೇಶದ ಬಗ್ಗೆ ಗೌರವ ಬರ್ಬೇಕು. ಆದ್ರೆ ಇದ್ರೊಳಗಡೆ ಬರೀತಾರೆ, ಸಾಮಾನ್ಯ ವ್ಯಕ್ತಿ ಯಾರನ್ನಾದ್ರೂ ಕೊಲೆ ಮಾಡಿದ್ರೆ ಅದು ಅಪ ಇದು ಅಪರಾಧ ಆಗುತ್ತೆ. ಅದೇ ಯೋಧ ಒಬ್ಬ ಯಾರನ್ನಾದ್ರೂ ಹತ್ಯೆ ಮಾಡ್ದ ಅಂತ ಹೇಳಿದ್ರೆ ಅದು ಹತ್ಯೆ ಆಗೋದಿಲ್ಲ, ಕರ್ತವ್ಯ ಆಗುತ್ತದೆ, ಇದು ಮಾನವರ ಒಂದು ವಿರೋಧಿಯಾಗಿದೆ ಅಂತ ಹೇಳಿ ಬರೀತಾರೆ. ಅಂದ್ರೆ ಸೈನ್ಯದ ಸೈನಿಕ ಕೂಡ ಗಡಿಯಲ್ಲಿ ಯೋಧನಾಗಿ ಅವನು ನಮ್ಮ ದೇಶವನ್ನು ಕಾಯ್ತಿರುವಂತವನು, ಅವನು ನಮ್ಮ ಶತ್ರುಗಳು ಬಂದಾಗ ಅವರನ್ನು ಹತ್ಯೆ ಮಾಡೋದನ್ನು ಕೂಡ ತಪ್ಪು ಅಂತ ಹೇಳಿದ್ರೆ ಈ ಈ ಲೇಖಕರ ಮನಸ್ಥಿತಿಯನ್ನು ಈ ಎಲ್ಲ ವಿಚಾರಗಳ ಜೊತೆಗೆ ಇನ್ನೂ ಮುಂದಕ್ಕೆ ಹೋಗಿ ಸೋನಿಯಾ ಗಾಂಧಿ ಅವರು ಯಾಕೆ ಪ್ರಧಾನಿ ಆಗ್ಲಿಲ್ಲ ಅಂತ ಹೇಳಿ ಈ ಪುಸ್ತಕದಲ್ಲಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಲೇಖಕರಿಗೆ ಏನು ವಿಷಯ ಇದೆ ಇದರಲ್ಲಿ? ನಿಮಗೆ ರಾಷ್ಟ್ರ ಪ್ರೇಮ ಅಂತೂ ಇಲ್ಲ, ರಾಷ್ಟ್ರದ ವಿರೋಧವಾಗಿ ಬರ್ದಿದ್ದೀರಾ, ನಾಡ ಪ್ರೇಮ ಇಲ್ಲ, ಭುವನೇಶ್ವರಿ ತಾಯಿಯ ಬಗ್ಗೆ ವಿರೋಧವಾಗಿ ಬರ್ದಿದ್ದೀರಾ, ಸೈನ್ಯದ ಬಗ್ಗೆ ಗೌರವ ಇಲ್ಲ, ಯೋಧರ ಬಗ್ಗೆ ವಿರೋಧವಾಗಿ ಬರ್ದಿದ್ದೀರಾ, ಧರ್ಮಾಧಾರಿತವಾಗಿ ಕೋಮುವಾದವನ್ನ ನೀವೇ ಇದರ ಲೇಖನದ ಮೂಲಕ ಕೊಟ್ಟಿದ್ದೀರಾ. ಅದರ ಜೊತೆಗೆ ಈ ತರ ಸೋನಿಯಾ ಗಾಂಧಿ ಪ್ರಧಾನಿ ಆಗ್ಲಿಲ್ಲ ಅನ್ನೋದು ಲೇಖಕರಿಗಿದ್ದ ಪ್ರಶ್ನೆಯನ್ನ ಇದು ರಾಜಕೀಯ ಹಂತದಲ್ಲಿ ಚರ್ಚೆ ಆಗ್ಬೇಕು ಅಥವಾ ಕಾಲೇಜ್ನ ಕ್ಯಾಂಪಸ್ ಅಲ್ಲಿ ವಿದ್ಯಾರ್ಥಿಗಳು ಚರ್ಚೆ ಮಾಡಬೇಕು. ಸೋನಿಯಾ ಗಾಂಧಿ ಯಾಕೆ ಪ್ರಧಾನಿ ಆಗ್ಲಿಲ್ಲ, ಅವತ್ತಿನ ಪ್ರಶ್ನೆಗಳೇನಿತ್ತು, ಸಂವಿಧಾನಾತ್ಮಕವಾಗಿ ಪ್ರಶ್ನೆಗಳು ಬಂದಿರುವಂತದ್ದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅದನ್ನ ಪಠ್ಯಪುಸ್ತಕದ ಒಳಗಡೆ ಸೇರಿಸಿ ವಿದ್ಯಾರ್ಥಿಗಳ ಮುಂದೆ ಏನ್ ಹೇಳೋದಿಕ್ಕೆ ಹೊರಟಿದ್ದಾರೆ? ದೇಶದ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಇರಬೇಕಾದವರು, ರಾಷ್ಟ್ರೀಯತೆಯನ್ನ ಬೆಳೆಸ್ಕೊಳ್ಬೇಕಾದಂಥ ವಿದ್ಯಾರ್ಥಿಗಳಿಗೆ ಈ ತರದ ಒಂದು ಪಠ್ಯವನ್ನ ಕೊಟ್ಟು ಇವತ್ತು ವಿಶ್ವವಿದ್ಯಾನಿಲಯದ ಒಳಗಡೆ ಇರುವಂತಹ ಏನು ಈ ಒಂದು ಕನ್ನಡ ಅಭ್ಯಾಸ ಮಂಡಳಿ ಅಂದ್ರೆ ಬೋರ್ಡ್ ಆಫ್ ಸ್ಟಡೀಸ್ನ ಅಧ್ಯಕ್ಷರಾಗಿರುವಂತಹ ಪ್ರೊಫೆಸರ್ ಕೃಷ್ಣ ನಾಯಕ್ ಅವರು, ಹಾಗೆ ಈ ಒಂದು ಸಮಿತಿಯ ಒಳಗಡೆ ಯಾರ್ಯಾರಿದ್ದಾರೋ ಅವರೆಲ್ಲ ವಿದ್ಯಾರ್ಥಿಗಳ ಒಳಗಡೆ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಒಳಗಡೆ ರಾಷ್ಟ್ರದ ಬಗ್ಗೆ ವಿರೋಧವಾದ ಮನೋಭಾವನೆ ಬರಬೇಕು, ಸಂವಿಧಾನದ ಬಗ್ಗೆ ವಿರೋಧ ಮನೋಭಾವನೆ ಬರಬೇಕು, ಅದರ ಜೊತೆಗೆ ಈ ಸಮಾಜವನ್ನ ನಾವೆಲ್ಲ ಒಡೆದು ಆಳುವ ನೀತಿಯನ್ನ ಇಟ್ಕೊಂಡು ಮುಂದೆ ಹೋಗ್ಬೇಕು ಅನ್ನೋ ರೀತಿ ಈ ಪುಸ್ತಕದ ಒಳಗಡೆ ವಿಚಾರ ಇದೆ. ಹಾಗಾಗಿ ಇದನ್ನ ಸಮಸ್ತ ವಿದ್ಯಾರ್ಥಿ ವೃಂದ ವಿರೋಧ ಮಾಡಿದೆ. ನಮಗೂ ಕೂಡ ಬಹಳ ಬೇಜಾರಿದೆ, ಯಾಕಂದ್ರೆ ಈ ಪಠ್ಯ ಬಂದು ನಾಲ್ಕು ತಿಂಗಳಾಗಿದೆ. ಅಧ್ಯಾಪಕರು ಅದು ಹೇಗೆ ಕಾಲೇಜ್ ಕ್ಯಾಂಪಸ್ನಲ್ಲಿ ಬೋಧನೆ ಮಾಡಿದ್ರೋ ಗೊತ್ತಿಲ್ಲ. ನಾಲ್ಕು ತಿಂಗಳಿಂದ ವಿದ್ಯಾರ್ಥಿಗಳಿಗೆ ಪಾಠ ನಡೆದಿದೆ. ಅವಾಗ ಯಾವ ಅಧ್ಯಾಪಕರಿಗೂ ಇಂಥ ವಿಚಾರವನ್ನ ವಿರೋಧ ಮಾಡಬೇಕು ಅಂತ ಮನಸ್ಸಾಕ್ಷಿಗೆ ಬಂತೋ ಇಲ್ವೋ ಗೊತ್ತಿಲ್ಲ. ಈಗ ವಿಚಾರ ಹೊರಗಡೆ ಬಂದಿದೆ, ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಾ ಇದೆ. ಈಗ ಪರೀಕ್ಷೆ ಇತ್ತು, ವಿದ್ಯಾರ್ಥಿ ಪರಿಷತ್ನ ಹೋರಾಟದ ನಂತರ ವಿಶ್ವವಿದ್ಯಾನಿಲಯ ಆ ಪರೀಕ್ಷೆಯನ್ನು ಮುಂದೂಡುವಂತ ಕೆಲಸವನ್ನ ಮಾಡಿದೆ. ಜೊತೆಗೆ ಆ ಲೇಖನವನ್ನ ಹೊರಗೆ ತಗೊಳ್ತಿದೀವಿ, ಅಂದ್ರೆ ಆ ಒಂದು ಪಠ್ಯಪುಸ್ತಕದಿಂದ ವಾಪಸ್ ತಗೊಳ್ತೇವೆ ಅಂತ ಹೇಳುವಂತ ಕೆಲಸವನ್ನು ವಿಶ್ವವಿದ್ಯಾನಿಲಯ ಮಾಡಿದೆ. ಅದ್ರ ಜೊತೆಗೆ ಈ ಬೋರ್ಡ್ ಆಫ್ ಸ್ಟಡೀಸ್ನ ಅಧ್ಯಕ್ಷರೇನಿದ್ದಾರೆ ಕೃಷ್ಣ ನಾಯಕ್ ಅವರು, ಅವರನ್ನ ಈ ಕೂಡಲೇ ವಜಾಗೊಳಿಸಬೇಕು ಅನ್ನುವ ಆಗ್ರಹವನ್ನು ಕೂಡ ಎ ಬಿ ವಿ ಪಿ ಮಾಡಿದ್ದೆ. ವಿ ಸಿ ಅವರಾಗಿರ್ಬೋದು, ರಿಜಿಸ್ಟರ್ ಆಗಿರ್ಬೋದು ಭರವಸೆ ಕೊಟ್ಟಿದ್ದಾರೆ, ಅವರನ್ನ ಈ ಬೋರ್ಡ್ ಆಫ್ ಸ್ಟಡೀಸ್ ಇಂದ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸಮಸ್ತ ವಿದ್ಯಾರ್ಥಿಗಳಲ್ಲಿ ನಾವು ಮನವಿ ಮಾಡ್ತೇವೆ, ನಿಮ್ಮ ಪಠ್ಯದ ಒಳಗಡೆ ರಾಷ್ಟ್ರದ ವಿರೋಧವಾದಂತಹ ಒಂದೇ ಒಂದು ಹೇಳಿಕೆ ಇದ್ರೂ ಕೂಡ ಅದನ್ನು ವಿರೋಧಿಸುವಂತ ಕೆಲಸ ಮಾಡಿ. ಜೊತೆಗೆ ವಿಶ್ವವಿದ್ಯಾನಿಲಯ ಈ ಪಠ್ಯವನ್ನ ಸಂಪೂರ್ಣ ಪರಿಷ್ಕರಣೆ ಮಾಡಬೇಕು. ಇನ್ ಯಾವ್ಯಾವ ಪಠ್ಯ ಒಳಗಡೆ ಈ ತರದ ವಿಚಾರಗಳು ಸೇರ್ಕೊಂಡಿದಾವೋ ಅವುಗಳನ್ನು ತೆಗೆದು ಹಾಕುವಂತ ಕೆಲಸವನ್ನ ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಸಮಾಜ ವಿದ್ಯಾರ್ಥಿ ವೃಂದ ಆಗಿರ್ಬೋದು, ಸಮಸ್ತ ವೃಂದ ನಾವು ಆಗ್ರಹ ಮಾಡುವಂತ ಕೆಲಸವನ್ನು ಮಾಡ್ತೇವೆ.
ಈ ಪಠ್ಯದ ಬಗ್ಗೆ ಸುಮಾರು ನಾಲ್ಕು ತಿಂಗಳು ಆಗಿದ್ರೂ ಕೂಡ ಈ ಪಠ್ಯ ಪುಸ್ತಕ ಬಂದು ಬಹಳಷ್ಟು ವಿಷಾದನೀಯ ಸಂಗತಿ ಅಧ್ಯಾಪಕರಿಂದನೋ ವಿದ್ಯಾರ್ಥಿಗಳಿಂದನೋ ಹೊರಗೆ ಬರಬೇಕಿತ್ತು. ಈ ಹೋರಾಟವನ್ನ ಕೈಗೆತ್ತಿಕೊಂಡ ನಂತರ ಹಲವು ವಿದ್ಯಾರ್ಥಿಗಳು ಹೇಳಿದ್ದಾರೆ, ನಾವು ನಮ್ಮ ಕ್ಯಾಂಪಸ್ನ ಒಳಗಡೆ ಇಂಥ ಪಾಠವನ್ನ ಮಾಡ್ಬೇಕಾದ್ರೆ ವಿರೋಧ ಮಾಡುವಂಥ ಕೆಲಸವನ್ನ ನಾವು ಮಾಡಿದ್ವಿ ಅಂತ ಹೇಳುವಂಥ ಕೆಲಸವನ್ನು ಕೂಡ ಆ, ವಿದ್ಯಾರ್ಥಿಗಳು ಮಾಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕ್ಯಾಂಪಸ್ನ ಒಳಗಡೆ ಇಂತಹ ವಿಷಯಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇತ್ತು. ಆದ್ರೆ ಯಾರು ಕೂಡ ಮುಖ್ಯ ಭೂಮಿಕೆಯಲ್ಲಿ ಬಂದು ಇದನ್ನ ವಿರೋಧ ಮಾಡುವಂತ ಕೆಲಸವನ್ನು ಮಾಡಿಲ್ಲ. ಅದರ ನಡುವೆ ಕೆಲವು ಅಧ್ಯಾಪಕರು ಈ ವಿಷಯಗಳನ್ನ ತೆಗೆದು ಕ್ಯಾಂಪಸ್ನಲ್ಲಿರುವಂತವರು, ನ್ಯಾಯವಾದಿಯಾಗಿರುವಂತ ಅರುಣ್ ಜೋಶಿ ಸರ್ ಅವರ ಗಮನಕ್ಕೆ ತಂದಿದ್ದಾರೆ, ವಿದ್ಯಾರ್ಥಿ ಪರಿಷತ್ನ ಗಮನಕ್ಕೆ ತಂದಿದ್ದಾರೆ. ಅರುಣ್ ಜೋಶಿ ಅವರು ಸರ್ ಕೂಡ ಈ ವಿಷಯವನ್ನ ಆ, ಮಾಧ್ಯಮಗಳಲ್ಲಿ ಬಿತ್ತರವಾಗುವ ರೀತಿ ವಿಶ್ವವಿದ್ಯಾಲಯದ ವಿ ಸಿಗಳಿಗೆ ಲೆಟರ್ ಬರೆದ್ರು, ಕಾನೂನಾತ್ಮಕ ಹೋರಾಟ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತೀವಂತ ಅವರು ಹೇಳಿದ್ದಾರೆ. ಅದ್ರ ಜೊತೆಗೆ ವಿದ್ಯಾರ್ಥಿ ಪರಿಷತ್ನ ಗಮನಕ್ಕೆ ಬಂದ ಕೂಡಲೇ ವಿದ್ಯಾರ್ಥಿ ಪರಿಷತ್ ಇದರ ಹೋರಾಟವನ್ನ ಮಾಡಿದೆ. ಹೋರಾಟ ಮಾಡಿ ಈಗ ಹಲವಾರು ಬೇಡಿಕೆಯನ್ನು ಮುಂದಿಟ್ಟಿತ್ತು. ಬಹುತೇಕ ಬೇಡಿಕೆಗಳನ್ನ ವಿಶ್ವವಿದ್ಯಾನಿಲಯ ಈಡೇರಿಸ್ತಾ ಇದೆ. ಹಾಗಾಗಿ ಭಾರತ್ ಮಾತೆಗೆ ಅವಮಾನ ಮಾಡುವಂತ ಕೆಲಸ ಎಲ್ಲೂ ಕೂಡ ಆಗಬಾರ್ದು. ಅದೇ ಕಾರಣಕ್ಕೋಸ್ಕರ ವಿದ್ಯಾರ್ಥಿ ಪರಿಷತ್ತು ವಿದ್ಯಾರ್ಥಿಗಳು ವಿಶ್ವವಿದ್ಯಾನಿಲಯದ ಒಳಗಡೆ ಭಾರತ್ ಮಾತೆಯ ಫೋಟೋವನ್ನೇ ಹಿಡಿದು ಹೋಗಿ ಆ ಭಾರತ್ ಮಾತೆಗೆ ವಿ-, ಏನು ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಿದ್ದಾರೆ ಅವರಿಂದ ಪುಷ್ಪಾರ್ಚನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ರಾಜಕೀಯವಾಗಿರುವಂತ ಬಿಜೆಪಿ ಕೂಡ ಅದರ ಶಾಸಕರು ಕೂಡ ಸೇರ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಡೀ ಸಮಾಜ ಇಂತಹ ಪಠ್ಯವನ್ನ ವಿರೋಧಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಇದ್ರ ಒಳಗಡೆ ಕೆಲವು ವ್ಯಕ್ತಿಗಳು ಈ ಪಠ್ಯವನ್ನ ತಯಾರಿ ಮಾಡಿದಂತಹ ಅಭ್ಯಾಸ ಮಂಡಳಿಯ ಅಧ್ಯಕ್ಷರನ್ನ ಉಳಿಸ್ಕೊಳ್ಳುವಂತ ಕೆಲಸಕ್ಕೆ ಕೈ ಹಾಕ್ತಿದ್ದಾರೆ ಅನ್ನೋದು ನಮಗೂ ಕೂಡ ಗಮನಕ್ಕೆ ಬಂದಿದೆ. ಇಂತಹ ದೇಶ ವಿರೋಧಿ ಕೃತ್ಯದಲ್ಲಿ ತೊಡಗಿರುವವರಿಗೆ, ದೇಶದ ವಿರೋಧದ ಒಂದು ಮನೋಭಾವನವನ್ನ ಈ ಸಮಾಜದಲ್ಲಿ ಬಿತ್ತುತ್ತಿರೋರಿಗೆ ಯಾರೂ ಕೂಡ ಬೆಂಬಲ ಕೊಡಬಾರ್ದು. ಯಾವುದೇ ವ್ಯಕ್ತಿ ಈ ತರದ ವಿಚಾರಕ್ಕೆ ಬೆಂಬಲ ಕೊಡುವಂತ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿಯ ವಿರುದ್ಧವೇ ಹೋರಾಟ ಮಾಡುವಂತ ಕೆಲಸವನ್ನ ಸಮಸ್ತ ವಿದ್ಯಾರ್ಥಿ ವೃಂದ ಮತ್ತೆ ಎ ಬಿ ವಿ ಪಿ ಮಾಡುತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ತೇವೆ.
ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೇಳಿ ಬರ್ತದ, ಮೊಘಲರಾಗಲಿ ಮತ್ತು ಇವರೆಲ್ಲ ಮುಸ್ಲಿಂ ರಾಷ್ಟ್ರಗಳ ದೊರೆಗಳೇನು ಬಂದು ಭಾರತದ ಆಕ್ರಮಣ ಮಾಡಿರಲ್ಲ, ಅದೇ ಪಠ್ಯಗಳನ್ನು ನಮಗೆಲ್ಲ ಕಲಿಸ್ತಾ ಬಂದ್ಬಿಟ್ರು. ಈ ಥರದ ಹಿಂದೂಗಳ ಮೇಲೆ ಭಾವ ಹಿಂದೂಗಳ ಭಾವನೆಗಳು ಧಕ್ಕೆ ತರುವಂಥ ಪಠ್ಯಗಳನ್ನು ವಿದ್ಯಾರ್ಥಿಗಳೊಳಗೆ ಬಿತ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ಬುದ್ಧಿಜೀವಿಗಳು, ಪ್ರಗತಿಪರರು, ಈ ಹಿಂದೂಗಳ ಅಂದ ತಕ್ಷಣ ಎದ್ದು ಬರೋರು. ಈ ಮೊಘಲರು ಮತ್ತು ಏನು ಈ ಮುಸ್ಲಿಂ ರಾಷ್ಟ್ರಗಳು ಜಾಸ್ತಿ ಏನು ವೈಭವೀಕರಿಸಿರಲ್ಲ ಪಠ್ಯದಲ್ಲಿ, ಅದಕ್ಕೆ ಯಾಕೆ ಮಾತಾಡೋದು ಸರ್?
ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ನಮಗೂ ಬೇಜಾರಿನ ಸಂಗತಿ ಅಂತ ಹೇಳಿದ್ರೆ, ಇಷ್ಟು ವರ್ಷಗಳು ಇರುವ ಪಠ್ಯಗಳಲ್ಲಿ ಎಲ್ಲೋ ಒಂದ್ ಕಡೆ ಅವರನ್ನ ವೈಭವೀಕರಣ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇತಿಹಾಸವನ್ನ ಇತಿಹಾಸವಾಗಿ ಹೇಳುವಂತಹ ಕೆಲಸವನ್ನ ಮಾಡಬೇಕು. ದಕ್ಷಿಣ ಭಾರತದಿಂದ ಹಿಡಿದು ಉತ್ತರ ಭಾರತ, ಈಶಾನ್ಯ ರಾಷ್ಟ್ರಗಳಲ್ಲಿ ಇಂತಹ ಒಂದು ರಾಜರಿಗೆ ಬಹಳಷ್ಟು ವಿರೋಧ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈಶಾನ್ಯ ಭಾರತದ ಒಂದಷ್ಟು ರಾಜಮನೆತನಗಳು ಬಹಳಷ್ಟು ವರ್ಷಗಳ ಕಾಲ ಮೊಘಲರಾಗಿರ್ಬೋದು, ಬೇರೆ ಮುಸ್ಲಿಂ ರಾಷ್ಟ್ರ ಆಗಿ ರಾಜರಾಗಿರ್ಬೋದು, ಅವ್ರು ಅವರನ್ನ ಗೆಲ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನೂರು ಮುನ್ನೂರು ವರ್ಷಗಳ ಕಾಲ ಬೇಕಾಯ್ತು ಅವ್ರು ಮತ್ತೆ ದಂಡೆತ್ತಿ ಬರೋದಿಕ್ಕೆ. ಆ ರೀತಿಯಾಗಿ ವಿರೋಧವನ್ನ ಮಾಡಿದ್ದಾರೆ. ಆದ್ರೆ ಇತಿಹಾಸದ ಈ ಈಗ ನೀವು ಹೇಳ್ದಂಗೆ ಈ ಬುದ್ಧಿಜೀವಿಗಳ ಕೈಲಿ ಸಿಕ್ಕಿ ಇತಿಹಾಸವನ್ನ ಇತಿಹಾಸವಾಗಿ ಕಲಿಸಿಲ್ಲ. ಹಾಗಾಗಿ ಅದರ ವಿರೋಧವಾಗಿಯೇ ನಮ್ಮ ದೇಶದ ನೈಜ ಇತಿಹಾಸ ಏನಿದೆ, ನಮ್ಮ ನೆಲದ ಸಂಸ್ಕೃತಿ ಏನಿದೆ, ಅಂತಹ ಪಠ್ಯಗಳು ಬರಬೇಕು ಅನ್ನೋದು ಬಹಳ ವರ್ಷಗಳ ಆಗ್ರಹ. ಅದರ ನಡುವೆಯೇ ಈ ತರದ ವಿಚಾರಗಳು, ದೇಶ ವಿರೋಧಿ ಹೇಳಿಕೆಗಳು ಬರ್ತಾ ಇರೋದಂಥದಕ್ಕೆ ಬಹಳ ಶಿಕ್ಷಣದ ಪ್ರೇಮಿಗಳು ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪಠ್ಯಗಳು ಪರಿಷ್ಕರಣೆ ಆಗ್ಲಿ, ದೇಶದ ಇತಿಹಾಸ ಏನಿದೆ, ನಾಡಿನ ಇತಿಹಾಸ ಏನಿದೆ, ಅವುಗಳ ನೈಜ ಇತಿಹಾಸದ ಅನಾವರಣ ಪಠ್ಯಪುಸ್ತಕದ ಮೂಲಕ ಆಗ್ಲಿ ಅಂತೇಳಿ ನಾವು ಆಶಿಸ್ತೇವೆ. ಅದರ ನಡುವೆ ಪಠ್ಯದ ಹೊರತಾಗಿಯೂ ಕೂಡ ಇವತ್ತಿನ ಯುವಜನತೆ ಎಚ್ಚೆತ್ಕೊಂಡಿದ್ದಾರೆ. ಯುವಜನತೆ ಪಠ್ಯದ ಹೊರತಾಗಿಯೂ ಕೂಡ ದೇಶದ ಇತಿಹಾಸವನ್ನ ತಿಳ್ಕೊಳ್ತಾ ಇದ್ದಾರೆ, ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ತರದ ವಿಚಾರ ಬಂದಾಗ ಖಂಡಿತ ವಿರೋಧ ಮಾಡುವಂತ ಕೆಲಸವನ್ನಂತೂ ಮಾಡ್ತಾ ಇದ್ದಾರೆ.
ಈ ಧಾರವಾಡ ವಿದ್ಯಾಕಾಶಿ ಅಂತ ಎಲ್ಲ ಹೆಸರಾಗಿದೆ. ಆಮೇಲೆ karnataka ಯೂನಿವರ್ಸಿಟಿಯಲ್ಲಿ ಸಾವಿರ ಕೋಟಿಗಟ್ಟಲೆ ಜನ ಬಹಳ ಕಲಿತು ಹೊರಗೆ ಹೋಗಿದ್ದಾರೆ. ಅಂಥ ಒಂದು ಸ್ಥಾನದಲ್ಲಿ ಈ ಥರ ವಿವಾದ ವಿವಾದ ಆಗ್ತಾ ಇದೆ. ಎಷ್ಟು ಮಟ್ಟಿಗೆ ನೀವು ಅದನ್ನು?
ಎಲ್ಲ ಒಂದ್ ಕಡೆ ಇಂತಹ ವಿದ್ಯಾಕಾಶಿ ಅಂತ ಕರ್ಸ್ಕೊಂಡಂತ ನಗರದಲ್ಲಿ, ಆ ಅದರಲ್ಲೂ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ಇಡೀ ರಾಜ್ಯದಲ್ಲಿ ವಿಶೇಷ ಸ್ಥಾನಮಾನ ಧಾರವಾಡಕ್ಕಿದೆ. ಕೆಲವೊಂದು ಕಿಡಿಗೇಡಿಗಳು ಅಥವಾ ರಾಷ್ಟ್ರ ವಿರೋಧಿಗಳು ಎಲ್ಲೋ ಒಂದ್ ಕಡೆ ಅವರ ವಿಚಾರಗಳನ್ನ ತುರುಕುವಂತ ಕೆಲಸವನ್ನ ಮಾಡದಂತ ಸಂದರ್ಭದಲ್ಲಿ ಧಾರವಾಡಕ್ಕೆ ಈ ತರದ ಒಂದು ಕಪ್ಪು ಚುಕ್ಕೆ ಬರುವಂತಹ ಸಂಗತಿಗಳು ನಡೆದಿದೆ. ಆದ್ರೆ ಕೂಡಲೇ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿಗಳ ಹೋರಾಟಕ್ಕೆ ಮಣಿದು ಇಂಥ ಪಠ್ಯವನ್ನು ವಾಪಸ್ ತಗೊಳ್ಳುವಂತ ಕೆಲಸವನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಈ ತರದ ವಿಚಾರಗಳು ನಡೀದೇ ಇರೋ ರೀತಿ ವಿಶ್ವವಿದ್ಯಾನಿಲಯ ನೋಡ್ಕೊಳ್ಬೇಕು. ಈಗೇನು ಈ ವ್ಯಕ್ತಿಗಳಿದ್ದಾರೆ ಈ ಪಠ್ಯವನ್ನ ರಚನೆ ಮಾಡಿದಂಥವ್ರು, ಅಂಥವ್ರನ್ನ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇಡಬೇಕು. ಅವ್ರು ಮುಂದಿನ ದಿನಗಳಲ್ಲಿ ಯಾವುದೇ ಪಠ್ಯದ ರಚನೆಯಲ್ಲಿ ಅವರನ್ನ ತೊಡಗಿಸ್ಕೊಳ್ಬಾರ್ದು. ಯಾಕಂದ್ರೆ ಅವ್ರನ್ನ ತೊಡಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಇಂಥ ರಾಷ್ಟ್ರ ವಿರೋಧಿಯ ಹೇಳಿಕೆ ಇರುವಂತ ವಿಚಾರಗಳು ಖಂಡಿತವಾಗ್ಲೂ ಬರ್ತಾ ಹೋಗ್ತವೆ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನ ದೂರ ಇಡುವಂತ ಕೆಲಸವನ್ನ ವಿಶ್ವವಿದ್ಯಾನಿಲಯಗಳು ಮಾಡಿದ್ರೆ ಖಂಡಿತವಾಗ್ಲೂ ಧಾರವಾಡಕ್ಕೆ ಯಾವುದೇ ರೀತಿಯಾದಂತಹ ಶಿಕ್ಷಣದ ವಿಷಯದಲ್ಲಿ ಕಪ್ಪು ಚುಕ್ಕೆ ಬರೋದಿಲ್ಲ ಅನ್ನೋದು ನಮ್ಮ ಅನಿಸಿಕೆ. ಇಲ್ಲ, ಖಂಡಿತವಾಗ್ಲೂ ಇದನ್ನ ನಮ್ಮ ಬೇಡಿಕೆ ಏನಿತ್ತು, ಈ ಪಠ್ಯದ ಒಂದು ಪರಿಷ್ಕರಣೆ ಆಗ್ಬೇಕು ಅನ್ನೋದಿತ್ತು. ಆ ಪರಿಷ್ಕರಣೆಗೆ ಸಮಿತಿಯನ್ನ ರಚನೆ ಮಾಡೋದಾಗಿ ಹೇಳಿದ್ದಾರೆ. ಈ ಲೇಖನವನ್ನ ವಾಪಸ್ ತಗೊಂಡಿದ್ದಾರೆ, ಅವರನ್ನ ವಜಾಗೊಳಿಸೋದಾಗಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ನಮ್ಮ ಬೇಡಿಕೆಗಳನ್ನ ಈಡೇರಿಸೋದ್ರಿಂದ ನಮ್ಮ ಏನು ತಾಯಿ ಭಾರತಿಗೆ ಅಲ್ಲಿ ಗೌರವ ಸಲ್ಲಿಸಬೇಕು ಅಂತಿದೆ, ಅದನ್ನು ವಿಶ್ವವಿದ್ಯಾನಿಲಯದ ಒಳಗಡೆ ಸಲ್ಲಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲೂ ಕೂಡ ಈ ತರದ ಪ್ರಯತ್ನ ಆದ್ರೆ ಖಂಡಿತವಾಗ್ಲೂ ವಿದ್ಯಾರ್ಥಿ ಪರಿಷತ್ ವಿರೋಧಿಸುವಂತ ಕೆಲಸವನ್ನಂತೂ ನಿರಂತರವಾಗಿ ಮಾಡುತ್ತೆ.